ಫೈನ್. ಕೇಶವ್ಜಿ, ಒಂದು ಫೈನಲ್ ಕ್ವಶನ್ ಕೇಶವ್ಜಿ ತಮಗೆ ಪ್ರಶ್ನೆ ಇಷ್ಟೇ ನಂದು. ಈಗ ಯಾರ್ಯಾರಿಗೋ ಹತಾಶೆ ಇದೆ, ಸಿಟ್ಟಿದೆ, ಕೋಪ ಇದೆ, ಆಕ್ರೋಶ ಇದೆ, ಅನ್ಯಾಯ ಆಗಿದೆ ಅಂತ ಏನೇನೋ ಫೀಲಿಂಗ್ ಇದೆ. ಆ ಎಲ್ಲ ಫೀಲಿಂಗ್ಗಳಿಗೆ ಒಂದು ರೂಪ ಕೊಟ್ಟಂತೆ ಬಂದವನೇ ಈ ಮಾಸ್ಕ್ ಮ್ಯಾನು. ನಾನು ಮಾಡೋಕ್ಕಾಗ್ದಿದ್ದು ಈ ಮಾಸ್ಕ್ ಮ್ಯಾನ್ ಏನೋ ಮಾಡ್ತಾ ಇದ್ದಾನೆ, ಹಾಗಾಗಿ ನನಗಿದೊಂದು ಒಳ್ಳೆ ಟೈಮ್ ಇದು. ಆ ಕೊಲೆ ಹಾಗಾಗಿತ್ತು, ನಾಪತ್ತೆ ಆಗಿತ್ತು, ಈ ರೇಪ್ ಆಗಿತ್ತು, ಇದ್ರ ಸಾಯಿಸಿದ್ರು, ಎಲ್ಲವುಗಳು ಕೂಡ ಅಟ್ಟೆ ಟೈಮ್ ಬಂದವು. ನನ್ನ ಪಾಯಿಂಟ್ ಇಷ್ಟೇ, ನಮ್ಮ ಕಣ್ಣು ಮುಂದೆ ಒಂದು ಆಕ್ಸಿಡೆಂಟ್ ಆಗುತ್ತೆ ಸರ್, ರೋಡಲ್ಲಿ ಒಂದು ಆಕ್ಸಿಡೆಂಟ್ ಆಗಿಬಿಡುತ್ತೆ, ಒಂದು ಮಗುನೋ ಒಬ್ಬ ವಯಸ್ಸಾದವರೋ ಒಬ್ಬ ಮನುಷ್ಯನಾರೋ ಸತ್ತೋಗ್ತಾರೆ. ಸತ್ತೋದಾಗ ನಾನು ಅದನ್ನು ನೋಡಿಯೂ ನೋಡದಂತೆ ಹೊರಟೋಗೋದು, ಅಯ್ಯೋ ಪಾಪ ಅಯ್ಯೋ ಪಾಪ ಅಂತ ಹೇಳ್ಕೊಂಡು ಹೊರಟು ಬಿಡೋದು. ಕೋರ್ಟಿಗೆ ಬರುತ್ತದು, ಈ ಗಾಡಿ ಹೊಡೆದಿಲ್ಲ, ಇವನ್ ಗಾಡಿ ಗುದ್ದದು ಸಾಯಲಿಲ್ಲ ಅಂದ ತಕ್ಷಣ ನಾನು ಇದ್ದಕ್ಕಿದ್ದಂತೆ ಫೇಸ್ಬುಕ್ಕೋ ಟ್ವಿಟರ್ಗೋ ಅಥವಾ ಯೂಟ್ಯೂಬ್ಗೋ ಬಂದ್ಬಿಟ್ಟು ಅನ್ಯಾಯ ಆಗಿದೆ ಇಲ್ಲಿ, ಇದು ನ್ಯಾಯ ಅಲ್ಲ, ಇದು ನ್ಯಾಯ ಅಲ್ಲ ಅಂಥೇಳಿ ಫೇಸ್ಬುಕ್ ಸಿಂಪತಿ ಗಿಟ್ಸ್ಕೊಳ್ಳೋದಿದೆಯಲ್ಲ, that is not correct. ನೀನು ಕಣ್ಮುಂದೆ ಕಂಡೆ ಅಲ್ವೇನಪ್ಪ, ನಿನ್ನ ಹತ್ರ ಪ್ರೂಫ್ ಇದೆ ಅಲ್ವೇನಪ್ಪ, ಈ ಘಟನೆ ನಡೆದ ದಿನಾನೇ ಠಾಣೆಗೆ ಹೋಗ್ಬೇಕಾಗಿತ್ತು, ಆ ಗಾಡಿ ನಂಬರ್ ಹೇಳಬೇಕಾಗಿತ್ತು, ಯಾವ ಮಗು ನೀನು ಕಂಡೆ ಏನಂತ ಹೇಳಬೇಕಾಗಿತ್ತು, ಯಾವ ತಿರುವು ಯಾವನೆಷ್ಟು ಸ್ಪೀಡಲ್ಲಿದ್ದ ಅದನ್ನು ಹೇಳಿದ್ದಿದ್ರೆ ಅದು ಹೋರಾಟ ಆಗುತ್ತೆ ಹೊರತು ಅದಾಗಿ ಎಲ್ಲೋ ಆಗಿದೆ, ಯಾವುದೇ ಕಾನೂನಾತ್ಮಕ ಪ್ರಯತ್ನಗಳನ್ನ ನಾನು ಮಾಡದೆ ಈಗ ಒಬ್ಬ ಎಲ್ಲೋ ಒಬ್ಬ ಉಟ್ಕೊಂಡ ತಕ್ಷಣ ನನ್ನೆಲ್ಲ ಆಕ್ರೋಶಕ್ಕೂ ಅವನದೇ ರೂಪ ಕೊಟ್ಬಿಟ್ಟು ಅವನಿಗೆ ಜೈ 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 ಅಂತ ಇದ್ದಾಗ ಏನು ಮಾಡಕ್ ಸಾಧ್ಯ ಯಾರಾದರೂ ಅಂತ ಕೇಶವ್ಜಿ?
ಸರ್, ಇದು ಏನೀಗ ಆ ಹೋರಾಟಗಾರರು ಅಂತ ಹೇಳ್ತಾರೋ ಅವರು ಆ ಹುಡುಗಿಯ ಪರ ಹೋರಾಟಗಾರರು ಅಲ್ಲ.
ಹ್ಮ್ ಹ್ಮ್ ಹ್ಮ್
ದಿಲೀಪ್ ಸರ್ ಹೇಳಿದಾಗೆ ಅವರದ್ದು ಈಗ ಏನು ಅಂತ ಹೇಳಿದ್ರೆ ಆರೋಪಿಯ ಪರ ಹೋರಾಟ ಇವ್ರದ್ದು.
ಹ್ಮ್
ಏನು ಅಪರಾಧಿ ಆಗ್ಬೇಕಿತ್ತು ಆರೋಪಿಯ ಪರ ಹೋರಾಟ ಮಾಡ್ತಿದ್ದಾರೆ ಅಂತ ಹೇಳಿದ್ದು ಎಲ್ಲಾ ರೀತಿಯಲ್ಲೂ ಕಂಡು ಬಂದಿದೆ. ಮತ್ತೆ ಇದೆಲ್ಲ ಸೋಷಿಯಲ್ ಮೀಡಿಯಾದ ಒಂದು ಕ್ರಿಯೇಟಿವಿಟಿ.
ಅವನು ಮಾಡಿಲ್ಲ, ಬೇರೆಯವ್ರು ಮಾಡಿದ್ದು ಅಂತ.
ಮತ್ತೆ ಅವರಿಗೆ ಇದು ಚಿನ್ನದ ಬಟ್ಲು
ಹ್ಮ್
ಬೇರೆ ಮಾಡಿದ್ದು ಅಂತ ಹೇಳಿದ್ರೆ ಇದು ಚಿನ್ನದ ಬಟ್ಟಲು ಅವರಿಗೆ ಊಟಕ್ಕೆ ಚಿನ್ನದ ಬಟ್ಲು ಸಿಕ್ಕಿದೆ ಅವರಿಗೆ ಊಟಕ್ಕೆ ಚಿನ್ನದ ಬಟ್ಲು ಇದು.
ಹ್ಮ್ ಹ್ಮ್ ಓಕೆ.
ಇದು ಬಟ್ಲಾಗಿ ಸಿಕ್ಕಿದನ್ನು ಅವರು ಕಳ್ಕೊಳ್ಳಿಕ್ಕೆ ತಯಾರಿಲ್ಲ.
ಹ್ಮ್
ಯಾರ್ದೋ ಮೇಲೆ ಆರೋಪ ಹಾಕೊಂಡು ತಾವೀಗ ಹೇಳಿದಾಗೆ ಒಬ್ಬ ಅಲ್ಲಿ ಏನು ಆಕ್ಸಿಡೆಂಟ್ ಆಯ್ತು ಅವನು ಸರಿಯಾದ ಮಾಹಿತಿಯನ್ನು ಕೊಟ್ಟಾಗ ಕೂಡ ಅಲ್ಲಿ ಕೂಡ ಅವನೊಂದು ಬೆನಿಫಿಟ್ ಆಫ್ ಏನೋ ಡೌಟ್ ಅನ್ನು ಹೇಳಿದಾಗ ನ್ಯಾಯಾಲಯ ಅವನನ್ನು ಅಕ್ವಿಟ್ ಮಾಡ್ತದೆ.
ಹ್ಮ್ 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 ಹ್ಮ್
ಯಾಕೆಂತ ಹೇಳಿದ್ರೆ ನಮ್ಮ ಕಾನೂನು ನಿಂತದ್ದು ಅದರಲ್ಲಿ 99 ಆರೋಪಿಗಳು ತಪ್ಪಿಸಿಕೊಂಡ್ರು ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತ ಹೇಳುವಂತ ನಿಟ್ಟಿನಲ್ಲಿ ನಮ್ಮ ಕಾನೂನು ಇದೆ.
ಹ್ಮ್ ಹ್ಮ್
ಸಣ್ಣ ಒಂದು ವ್ಯವಸ್ಥೆಯಲ್ಲಿ ಏನಾದ್ರೂ ಒಂದು ಸ್ಟೇಟ್ಮೆಂಟ್ ಅಲ್ಲಿ ವ್ಯತ್ಯಾಸಗಳು ಬಂದಾಗ ಅವನು ನಿಜವಾಗಿಯೂ ಅಲ್ಲಿ ಆಕ್ಸಿಡೆಂಟ್ ಮಾಡಿ ಸತ್ತಿದ್ರು ಕೂಡ ಒಬ್ಬ ಯಾರಾದ್ರೂ ಕೂಡ ಅವನು ಅಲ್ಲ ಅಂತ ಹೇಳಿದಾಗ ಅದು ಅವನನ್ನು ಎಕ್ವಿಟ್ ಆಗಂತ ಸಂದರ್ಭಗಳು ಇದ್ದಾವೆ, ಬೆನಿಫಿಟ್ ಆಫ್ ಡೌಟ್ ಅಲ್ಲಿ.
ಓಕೆ. ಹ್ಮ್ ಹ್ಮ್ ಕರೆಕ್ಟ್. ಹ್ಮ್ ಹ್ಮ್
ಆಮೇಲೆ ಇನ್ನೊಂದು ಏನು ಅಂತ ಹೇಳಿದ್ರೆ ಸರ್, ನಾವೀಗ ಏನು ವಿಷಯಗಳನ್ನು ಪ್ರಸ್ತಾಪ ಮಾಡ್ತಿದ್ದವೋ ಅದರಲ್ಲಿ ರಕ್ತ ಸಂಬಂಧಿಕರೇ ಉಲ್ಟಾಗಿದ್ದಾರೆ, ರಕ್ತ ಸಂಬಂಧಿಕರೇ ಆರೋಪಿಯ ಪರವಾಗಿ ಮಾತಾಡಿದ್ದಾರೆ, ರಕ್ತ ಸಂಬಂಧಿಕರೇ ಅದನ್ನು ಅಲ್ಲ ಅಂತ ಅವರು ಅಲ್ಲಗಳೆದಾಗ ಯಾವ ನ್ಯಾಯಾಲಯ ಶಿಕ್ಷೆ ಕೊಡ್ಲಿಕ್ಕೆ ಬರ್ತದೆ ಸರ್ ಹೇಳಿ?
ಹ್ಮ್ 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 ಕರೆಕ್ಟ್. ಹ್ಮ್
ಆದ್ರ ಮೇಲೆ ಏನು ಐ ವಿಟ್ನೆಸ್ಗಳಿದ್ದವು ಅವರನ್ನು ಕರೀಲಿಲ್ಲ.
ಹ್ಮ್
ಏನು ಒಳ್ಳೆ ರೀತಿಯ ಸಾಕ್ಷಿಗಳಿದ್ದು ಅದನ್ನೆಲ್ಲ ಹೊರಬಿಟ್ರು.
ಹ್ಞೂ
ಪ್ರಾಸಿಕ್ಯೂಷನ್ ಕೂಡ ಇಲ್ಲಿ ವಿಫಲ ಆಗಿದೆ.
ಓಕೆ.
ಏನು ಮೆಡಿಕಲ್ ಟೆಸ್ಟ್ಗಳಿದ್ದವೋ, ಏನು ಅಲ್ಲಿ ಇದೆಲ್ಲ ಇತ್ತು, ಅದನ್ನೆಲ್ಲ ನಾವೆಲ್ಲ ಇದೆಲ್ಲ ಕಳೆದು ಹೋದ ಅಧ್ಯಾಯ, ಮಾತಾಡುವಂಥದ್ದಲ್ಲ.
ಹ್ಞೂ ಓಕೆ.
ಆದ್ರೆ ಅಲ್ಲಿ ನಿಜವಾಗಿಯೂ ಬಹಳ ಲೂಪ್ ಹೋಲ್ಸ್ ಇದ್ದಾವೆ.
ಹ್ಞೂ
ಅದನ್ನೇ ಇವರು ಇವತ್ತು ಕಿಟ್ ಮಾಡ್ಕೊಂಡಿದ್ದಾರೆ, ಟೂಲ್ ಕಿಟ್ ಮಾಡ್ಕೊಂಡು ಇವತ್ತು ಯಾರ್ಯಾರ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದು ಸರಿಯಲ್ಲ ಅಂತ ಹೇಳುವಂತ ಅನಿಸಿಕೆ sir.
Okay, thank you, thank you Keshavji, ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ದೀರಿ. Thank you Dilip Kumar ಅವರೇ, thank you Umesh sir, ಸಾಕಷ್ಟು ವಿಷಯಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಿ.
Sir, thank you sir.
ಈ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಯಾವುದೇನು ಕಾಲ ಮಿಂಚು ಹೋಗಿರಲ್ಲ. ಯಾವುದೇ ಪ್ರಕರಣದಲ್ಲಿ ತಮಗೆ ಅಸಮಾಧಾನಗಳಿದ್ದಾಗ ಬರೀ ಅಸಮಾಧಾನ ಸಾಕಾಗಲ್ಲ, ಬರೀ ಅಸಮಾಧಾನ ಸಾಕಾಗಲ್ಲ, ಆಕ್ರೋಶವೂ ಸಾಕಾಗಲ್ಲ, ದುಃಖವೂ ಸಾಕಾಗಲ್ಲ, ಕೋಪನೂ ಸಾಕಾಗಲ್ಲ, ಒಂದು ರೀತಿಯಲ್ಲಿ ಹತಾಶೆಯೂ ಸಾಕಾಗಲ್ಲ. ಈ ವಿಚಾರಗಳಲ್ಲಿ ಸಾಕಾಗುವುದು ಏನು ಅಂತ ಹೇಳಿದ್ರೆ ಸಾಕ್ಷಿ ಮತ್ತು ಹೋರಾಟ ಮಾಡಬೇಕೆನ್ನುವ ತತ್ವಪೂರ್ಣ ಮನಸ್ಸು. ನಾನು ಇದರಲ್ಲಿ ಹೋರಾಟ ಮಾಡೇ ಮಾಡ್ತೀನಿ, ನ್ಯಾಯ ಪಡೆದೇ ಪಡ್ತೀನಿ, ನನ್ನ ಒಂದು ಮನಸ್ಸಿಗೆ ಕನ್ವಿನ್ಸ್ ಆಗಿಲ್ಲ ಇದು ಅಂತ ಬಂದಾಗ ಅದರ ದಿಕ್ಕಿನೆಡೆಗೆ ಸಂಶೋಧನೆ ಮಾಡ್ಕೊಂಡು ಹೋಗಲಿ. ಸಂಶೋಧನೆ ಮಾಡಿಕೊಂಡು ನನ್ನ ಮೊಬೈಲು ಒಂದು ಕ್ಯಾಮ್ರಾದ ಲೆನ್ಸ್ಗೆ ನಾನು ಸಿಂಪತಿ ತೋರಿಸ್ಕೊಂಡು ಬದುಕಬಾರದು. ದೊಡ್ಡ ಹೋರಾಟಗಳು ನಡಿಬೇಕಾದಾಗ ಅದನ್ನು ನ್ಯಾಯಾಲಯದ ಮುಂದೆ ಹರಡಬೇಕು, ಹರವಬೇಕು, ಅದನ್ನು ಸುರಿಬೇಕು ಅವ್ರ ಮುಂದೆ ಬಂದು ಇಷ್ಟು ಪ್ರೂಫ್ ಇದೆ ಸ್ವಾಮಿ, ಇದರಲ್ಲಿ ನ್ಯಾಯ ಕೊಡಿಸಿ ಅಂತ ಹೇಳಿ. ಅದರ್ವೈಸ್ ಇದೇ ರೀತಿಯಲ್ಲಿ ಆದಾಗ ಅದು ಒಂದು ರೀತಿಯಲ್ಲಿ ವಿನಾಕಾರಣದ ಆಕ್ರೋಶವಾಗಿ ಸಮಾಜದಲ್ಲಿ ನೋಡಬಹುದೇ ವಿನಃ ಬೇರೆ ಯಾವ ಆ್ಯಂಗಲಿಂದ ನೋಡೋಕ್ಕಾಗಲ್ಲ. ಈಗಲೂ ಯಾರೂ ಕಾಲ ಮಿಂಚಿಲ್ಲ, ಯಾರು ಬೇಕಾದ್ರೂ ಹೋರಾಟವನ್ನು ಮಾಡಬಹುದು, ಆದರೆ ಪ್ರೂಫ್ ಇಟ್ಕೊಂಡು ಹೋರಾಟವನ್ನು ಮಾಡಬಹುದು. ಈ ದೂರುದಾರ ಏನೋ ಬಂದಿದ್ದಾನೆ, ಅವನೇನೋ ಬುರುಡೆ ತಂದಿದ್ದಾನೆ, 10 ದಿನಗಳ ಕಾಲ SIT ಕಸ್ಟಡಿಗೆ ಹೋಗ್ತಾ ಇದ್ದಾನೆ ಅವನು, ಇನ್ನು ಮೇಲೂ ಆತ ಪ್ರೂಫ್ ಇದ್ದರೂ ಕೂಡ ಇಡಬಹುದು. ಇರದೇ ಇದ್ದ ಪಕ್ಷದಲ್ಲಿ ಯಾರ ಮೇಲೆ ಈ ಒಂದು ಗೂಬೆ ಹೋಗಿ ಕೂತಿದೆಯೋ ಇವತ್ತು ಅವರುಗಳು ಕೂಡ ಸುಮ್ಮನೆ ಬಿಡಲ್ಲ. ಅವರುಗಳು ಅವರ ಆಕ್ರೋಶವನ್ನು ಹೊರಹಾಕಕ್ಕೆ ಶುರು ಮಾಡ್ತಾರೆ. ಯಾವ ಆಧಾರ ಇಲ್ಲದೆ ಸುಮ್ಮನೆ ವಿನಾಕಾರಣ ಕ್ಷೇತ್ರದ ಹೆಸರು ಹಾಳು ಮಾಡಿದ್ಯಲ್ಲಪ್ಪ, ಮಾನನಷ್ಟ ಮೊಕದ್ದಮೆ ಹಾಕಬಹುದು, ಮಾನಸಿಕ ನೋವಾಯಿತು ನನಗೆ, ಕಂಪನ್ಸೇಷನ್ ಬೇಕು ಅಂತ ಕೇಳಬಹುದು. ಅದನ್ನೆಲ್ಲ ಕೊಡೋಕೆ ಇವರು ರೆಡಿ ಇದ್ದಾರೆ.